ಹಾಯ್ ಫ್ರೆಂಡ್ಸ್, ನಾನಿವತ್ತು ಚಂದ್ರಮುಖಿ ಪ್ರಾಣಸಖಿ ಮೂವಿಯಿಂದ ಮನಸ್ಸೇ ಓ ಮನಸ್ಸೇ ಸಾಂಗ್ ಹೇಳ್ತಾ ಇದ್ದೀನಿ. ದಯವಿಟ್ಟು ಹಾಡು ಇಷ್ಟ ಆದರೆ ಲೈಕ್ ಮಾಡಿ.
ಮನಸ್ಸೇ ಓ ಮನಸ್ಸೇ ಎಂತ ಮನಸ್ಸೇ, ಮನಸ್ಸೇ ಎಳೆ ಮನಸ್ಸೇ, ಮನಸ್ಸೇ ಓ ಮನಸ್ಸೇ ಎಂತ ಮನಸ್ಸೇ, ಮನಸ್ಸೇ ಒಳ ಮನಸ್ಸೇ, ಮನಸ್ಸೇ ನಿನ್ನಲಿ ಯಾವ ಮನಸ್ಸಿದೆ, ಯಾವ ಮನಸ್ಸಿಗೆ ನೀ ಮನಸ್ಸು ಮಾಡಿದೆ, ಮನಸ್ಸಿಲ್ಲದ ಮನಸ್ಸಿನಿಂದ ಮನಸ್ಸು ಮಾಡಿ ಮಧುರ ಮನಸ್ಸಿಗೆ ಮನಸ್ಸು ಕೊಟ್ಟು ಮನಸ್ಸನ್ನೇ ಮರೆತು ಬಿಟ್ಟೆಯ, ಮನಸ್ಸು ಕೊಟ್ಟು ಮನಸ್ಸೊಳಗೆ ಕುಳಿತು ಬಿಟ್ಟೆಯ, ಮನಸ್ಸೇ ಓ ಮನಸ್ಸೇ ಎಂತ ಮನಸ್ಸೇ, ಮನಸ್ಸೇ ಮಳೆ ಮನಸ್ಸೇ. ಓ ಹೋ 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 ಹೋ. ಓ ಮನಸ್ಸೇ, ಒಂದು ಮನಸ್ಸಲ್ಲೆರಡು ಮನಸ್ಸು ಎಲ್ಲ ಮನಸ್ಸ ನಿಯಮ. ಓ ಮನಸ್ಸೇ, ಎರಡು ಹಾಲು ಮನಸ್ಸಲ್ಲೊಂದೇ ಮನಸ್ಸು ಇದ್ದರೆ ಪ್ರೇಮ. ಮನಸ್ಸಾಗೋ ಪ್ರತಿ ಮನಸ್ಸಿಗೂ ಮನಸೋತಿರುವ ಎಳೆ ಮನಸ್ಸು ಎಳ ಮನಸ್ಸಿನ ಮನಸ್ಸೇರಲ್ಲ, ಕೆಳ ಮನಸ್ಸು ನಿಜ ಮನಸ್ಸಿನಾಳದ ಮನಸ, ಉಸಿ ಮನಸ್ಸು ಅಂತ ಮನಸ್ಸನ್ನೇ ಮನಸ್ಸನ್ನಲ್ಲ. ಮನಸ್ಸೇ ಮನಸ್ಸೇ ಹಸಿ ಹಸಿ ಮನಸ್ಸೇ, ಮನಸ್ಸು ಒಂದು ಮನಸ್ಸಿರೋ ಮನಸ್ಸಿನ ತನನನ, ತಿರುಗೋ ಮನಸ್ಸಿಗೂ ಮರುಗೋ ಮನಸ್ಸಿದೆ, ಬರದ ಮನಸ್ಸಿಗೂ ಕರಗೋ ಮನಸ್ಸಿದೆ, ಮೈ ಮನಸ್ಸಲ್ಲಿ ಮನಸ್ಸಿದ್ದರೆ ಮನಸ್ಸು ಮನಸ್ಸ ಹಿಡಿತವಿದ್ದರೆ, ಮಮ್ಮುಲ ಮನಸ್ಸಿದ್ದರೂ ಮುಳುಗೇಳದ ಮನಸ್ಸು, ಮನಸ್ಸೆಲ್ಲೋ ಮನಸ್ಸು ಮಾಡೋ ಮನಸ ಮನಸ್ಸು, ಮನಸ್ಸೇ ಓ ಮನಸ್ಸೇ ಓ ಮನಸ್ಸೇ, ಮನಸ್ಸು ಮನಸ್ಸಲ್ಲಿದ್ದರೇನೆ ಅಲ್ಲಿ ಮನಃಶಾಂತಿ. ಓ ಮನಸ್ಸೇ, ಮನಸ್ಸು ಮನಸ್ಸ ಕೇಳಿ ಮನಸ್ಸು ಕೊಟ್ಟರೆ ಮನಸಾಕ್ಷಿ, ಮನಸಾರೆ ಮನಸ್ಸಿಟ್ಟು ಹಾಡುವ ಮನಸ್ಸು, ಮನಸೋರಿ ಆಗೋದು ಮನಸ್ಸಿಗೂ ಗೊತ್ತು, ಮನಸ್ಸಿದ್ದರೆ ಮಾರ್ಗ ಅಂತ ಹೇಳುವ ಮನಸ್ಸು, ಮನ್ನಿಸುವ ಮನಸ್ಸಲ್ಲಿ ಮನಸ್ಸಿಡ ಹೊತ್ತು, ಮನಸ್ಸೇ ಮನಸ್ಸೇ ಬಿಸಿ ಬಿಸಿ ಮನಸ್ಸೇ, ಮನಸ್ಸು ಒಂದು ಮನಸ್ಸಿರೋ ಮನಸ್ಸಿನ ದಿರನನ.
ತುಮುಲ ಮನಸ್ಸಿಗೂ ಕೋಮಲ ಮನಸ್ಸಿದೆ, ತೊದಲ ಮನಸ್ಸಿಗೂ ಮೃದುಲ ಮನಸ್ಸಿದೆ. ಮನಸ್ಸಿಚ್ಛೆ ಮನಸ್ಸ ಒಳಗೆ, ಮನಸ್ಸಿಚ್ಛೆ ಮನಸ್ಸ ಹೊರಗೆ, ಹೇ ಹೇ ಮನಸ್ಫೂರ್ತಿ ಮನಸ್ಸ ಪೂರ್ತಿ ಇರುವುದೇ ಮನಸ್ಸು. ಮನಸ್ಸೆಲ್ಲೋ ಮನಸ್ಸು ಮಾಡು ಮನಸ ಮನಸ್ಸು. ಮನಸ್ಸೇ ಓ ಮನಸ್ಸೇ, ಮನಸ್ಸೇ ಎಳೆ ಮನಸ್ಸೇ, ಮನಸ್ಸೇ ಒಳ ಮನಸ್ಸೇ, ಮನಸ್ಸೇ ಓ ಮನಸ್ಸೇ, ಮನಸ್ಸೇ ಎಳೆ ಮನಸ್ಸೇ, ಮನಸ್ಸೇ ಒಳ ಮನಸ್ಸೇ.